Hi all, welcome to Ajith Pavani Gowda vlogs. ಇವತ್ತಿನ ವಿಡಿಯೋದಲ್ಲಿ ಅಡಿಕೆನ ಯಾವ ಥರ ಸುಲಿಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ಅಡಿಕೆ ಕೊಯ್ಲಿಗೆ ಬಂದಿದೆಯೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಗಿಡ ಹತ್ತಿ ಗಿಡದಲ್ಲಿರೋ ಅಡಿಕೆನ ಕೊಯ್ದು ಉಗುರಿನ ಸಹಾಯದಿಂದ ಪ್ರೆಸ್ ಮಾಡಿ ನೋಡಿದ್ರೆ ಉಗುರು ಒಳಗಡೆ ಹೋದರೆ ಅಡಿಕೆ ಕೊಯ್ಲಿಗೆ ಬಂದಿಲ್ಲ ಅಂತ ಅರ್ಥ. ಹೀಗೆ ಮತ್ತೆ ಹದಿನೈದು ದಿನ ಬಿಟ್ಟು ಮತ್ತೆ ಅದೇ ಥರ ಚೆಕ್ ಮಾಡಿದಾಗ ಉಗುರು ಒಳಗಡೆ ಹೋದ್ ಹೋಗ್ಲಿಲ್ಲ ಅಂದರೆ ಅಡಿಕೆ ಕೊಯ್ಲಿಗೆ ಬಂದಿದೆ ಅಂತ ಅರ್ಥ. ಕೊಯ್ಲಿಕ್ಕೆ ಬಂದಂತಹ ಅಡಿಕೆಗಳನ್ನೆಲ್ಲ ಕೊಯ್ಕೊಂಡು ಬನ್ನಿ. ಕೊಯ್ಕೊಂಡು ಬಂದು ಬಂದು ತಳಗಡೆ ಎಲ್ಲ ಅಡಿಕೆಗಳನ್ನು ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡಾದ ನಂತರ ಕತ್ತಿ ಅಥವಾ ಕುಡುಗೋಲು ಯಾವುದನ್ನಾದರೂ ತಗೊಳ್ಳಿ. ನಾವಿಲ್ಲಿ ಕುಡುಗೋಲನ್ನ ತಗೊಂಡಿದ್ದೀವಿ. ಕುಡುಗೋಲನ್ನ ತಗೊಂಡು ಕುಡುಗೋಲನ್ನ ತಗೊಂಡ್ರೆ ತುಂಬಾ ಈಸಿ, ಯಾಕಂದ್ರೆ ಕುಡುಗೋಲಿನ ಚೂಪಾದ ತುದಿ ಇರೋ ಮೂತಿ ಇರುತ್ತಲ್ವಾ, ಸಿಪ್ಪೆನ ಬಿಡಿಸ್ಕೋಬಹುದು. ಅಡಿಕೆನ ಈ ರೀತಿಯಾಗಿ ಸುಲ್ಕೋಬೇಕಾಗುತ್ತೆ. ಒಂದ್ ಅಡಿಕೆನ ತಗೊಳ್ಳಿ, ಅಡಿಕೆಯ ಮುಂಭಾಗವನ್ನ ಈ ತರ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡ ನಂತರ ಕುಡುಗೋಲಿನ ಚೂಪಾದ ತುದಿಗೆ ಅಡಿಕೆಯನ್ನ ಸಿಗಿಸಿ ಆ ಸಿಪ್ಪೆಯನ್ನ ಸುಲಭವಾಗಿ ಬಿಡಿಸ್ಕೋಬಹುದು. ಯಾಕಂದ್ರೆ ಅಡಿಕೆ ಹಸಿಯಾಗಿರೋದ್ರಿಂದ ಬೇಗ ಬೇಗನೆ ಸಿಪ್ಪೆಯಿಂದ ಬಿಟ್ಕೊಂಡು ಅಡಿಕೆ ಹೊರಗ್ ಬಂದ್ಬಿಡುತ್ತೆ. ನೋಡಿ, ಅಲ್ಲಿ ತುಂಬಾ ಸುಲಭವಾಗಿ ಅಡಿಕೆನ ಬಿಡಿಸ್ಬಿಡ್ಬೋದು. ಎಲ್ಲಾ ಅಡಿಕೆಗಳನ್ನ ಇದೇ ತರ ಸುಲ್ಕೊಳ್ಳಿ. ಸುಲ್ಕೊಂಡಾದ್ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಅಡಿಕೆ ಮುಳುಗುವಷ್ಟು ನೀರು ಹಾಕಿ, ಅಡಿಕೆ ಏನಾದ್ರೂ ಕಲರ್ ಬರ್ಬೇಕಂದ್ರೆ ಪೇಟೆಯಿಂದ ಕಲರ್ ತಂದು ಮಿಕ್ಸ್ ಮಾಡ್ಕೊಳ್ಳಿ. ಅಡಿಕೆ ಒಗರಾಗಿರೋದ್ರಿಂದ ಅಡಿಕೆಗೆ ಒಂಚೂರು ಬೆಲ್ಲನ ಮಿಕ್ಸ್ ಮಾಡಿ ಕುದಿಸ್ಬೇಕಾಗತ್ತೆ ಮನೆಯಲ್ಲೇ ಯೂಸ್ ಮಾಡೋದಾದ್ರೆ. ಅಡಿಕೆ ಹೇಗ್ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ, ಅಡಿಕೆ ಕುದಿಯೋಕಿಟ್ಟಾಗ ಅಡಿಕೆ ಕುದಿಯುವಾಗ ಅಡಿಕೆಯಲ್ಲಿರೋ ಒಂದು ಹೂವಿನ ತರದ್ದು ಮೇಲ್ ನೀರಲ್ಲಿ ತೇಲಕ್ ಶುರು ಆಗ್ಬಿಡುತ್ತೆ. ಅದ್ ತೇಲಕತ್ತಾಗ ಅಡಿಕೆ ಕುದ್ದಿದೆ ಅಂತ ಅರ್ಥ. ಅಡಿಕೆಯಲ್ಲಿರೋ ನೀರನ್ನೆಲ್ಲ ಸೋಸ್ಬಿಟ್ಟು ಬಿಸಿಲಲ್ಲಿ ಒಣಗ ಹಾಕ್ಬೇಕು. ಸೊ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ ಎಷ್ಟ್ ಚೆನ್ನಾಗಿ ಅಡಿಕೆ ಒಣಗಿದೆ ಅಂತ. ಬಿಸಿಲಲ್ಲಿ ಒಣಗಿದ್ರೆ ಸಾಕು, ಒಂದೆರಡು ಗಿಡ ಇದ್ರೆ ಸಾಕು ಅಡಿಕೆ ಗಿಡಗಳು. ನಮ್ದು ಇದು ಒಂದೇ ಗಿಡದ ಅಡಿಕೆ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಹಸಿ ಇರುವಾಗ್ಲೇನೆ ಅಡಿಕೆನ ಕೊಯ್ದು ಬಿಡಿ, ಅದೆಲ್ಲದಕ್ಕೂ ಯೂಸ್ ಆಗುತ್ತೆ. ಹಣ್ಣಾದ್ಮೇಲೆ ಅಡಿಕೆನ ಕೊಯ್ಯಕ್ ಹೋದ್ರೆ ಅಡಿಕೆ ಗಟ್ಟಿ ಬಂದ್ಬಿಡುತ್ತೆ. ಸೊ ಹಸಿ ಇರುವಾಗ್ಲೇನೆ ಕೊಯ್ದ್ರೆ ಸುಲಿಯೋಕ್ಕೂ ತುಂಬಾ ಸುಲಭ ಆಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ ಅಡಿಕೆ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಕಲರು ಕೂಡ ಕೈಗೆ ಹತ್ತೋದಿಲ್ಲ. ತುಂಬಾನೇ ನೀಟಾಗಿ ನಾವು ಕುದಿಸ್ಕೊಂಡು ಒಣ ಹಾಕ್ಬಿಟ್ರೆ ಅಡಿಕೆ ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ. ಹಿತ್ಲಲ್ಲಿ ಒಂದೇ ಗಿಡ ಇದ್ರೂ ಸಾಕು, ತುಂಬಾನೇ ಅಡಿಕೆ ಸಿಗುತ್ತೆ. ನಿಮ್ಮ ಮನೆಯಲ್ಲೂ ಅಡಿಕೆ ಮರ ಇದ್ರೆ ಟ್ರೈ ಮಾಡಿ, ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ.